ಇಲ್ಲಿ ವೀಲ್ ಚೇರ್ ತಳ್ಕೊಳಕ್ ಯಾರು ಇಲ್ವಾ? ನಿಮ್ಮ ನರ್ಸ್ಗಳು ಯಾರಿದ್ದಾರೆ ಅಟೆಂಡ್ರು? ವೀಲ್ ಚೇರ್ ಎಲ್ಲಿದೆ?
ಇಲ್ಲ ಸರ್, ಕ್ಲೋಸ್ ಮಾಡ್ತಾ ಇದೆ ಸರ್.
ಎಷ್ಟಿದೆ? ಎಷ್ಟಿದೆ?
ಇಲ್ಲಿ ಮೂರು ರೆಡಿ ಇದೆ.
ಹಾಂ, ಒಬ್ಬ ತಳ್ಬೇಕಲ್ಲ ಯಾರು ಬಂದ್ರೆ ಆ ಎಮ್ ಆರ್ ಹತ್ರ ಇಲ್ಲಿ ಇಟ್ಕೊಂಬರ್ತಾರೆ. ವಯಸ್ಸಾದ ಹೆಣ್ಣು ಮ- ವಯಸ್ಸಾದ ಹೆಣ್ಮಕ್ಳು.
ಅಲ್ಲ, ಡಯಾಲಿಸಿಸ್ ಪೇಷಂಟ್ ಹಿಡ್ಕೊಂಡ್ ಬರ್ತಾ ಇದಾರೆ, ನಮಗೆ ಗೊತ್ತಿಲ್ಲ.
ಸರ್, ಡಯಾಲಿಸಿಸ್ ಡಯಾಲಿಸಿಸ್ ಸಪ್ರೇಟ್ ಇದೆ ಸರ್.
ನಾನು ದಬಾಯಿಸ್ತಾ ಇದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ.
ಅವರೇ ಮೇಲೆ ಬಂದು ಕರ್ಕೊಂಡು ಹೋಗಿ ಮತ್ತೆ ಡ್ರಾಪ್ ಮಾಡಿ.
ಹಾಸ್ಪಿಟ್ಲ್ ಇನ್ಚಾರ್ಜ್ ಯಾರು ಬರ್ರಿ.
Sir, good morning
ನೀವೇನಾಗಿದ್ದೀರಿ?
sir. ನಾನು ಇನ್ಚಾರ್ಜ್.
ಇನ್ಚಾರ್ಜ್ ಎ ಎಮ್. ಜನ ಕ್ಯೂನಲ್ಲಿ ಹೆಣ್ಮಕ್ಳು ಸಾಯ್ತಾ ಇದ್ದಾರೆ.
ಸ್ವಲ್ಪ ಹಿಂದ್ಗಡೆ
ಒಬ್ಬೊಬ್ರು ಇನ್ನೊಬ್ರು ನಿಲ್ಲಕ್ಕಾಗಲ್ವಾ?
ಪೀಕ್ ಅವರ್ಸ್ ಸ್ವಲ್ಪ ಸ್ಲೋ ಆಟೋಮೆಟಿಕ್ ಕ್ಲಿಯರ್ ಆಗ್ತಾ
ಅದು ಅದು ಸ್ಲೋ ಮಾಡುತ್ತಾ?
ಇದೆ.
ಸರ್. ಹೆಣ್ಣು ಮಕ್ಕಳು ಎಷ್ಟು ಜನ ನಿಂತಿದ್ದಾರೆ? ಎರಡು ಮೂರು ಕೌಂಟ್ರ್ ಮಾಡಿದ್ರೆ ಬೇಗ ಬೇಗ ಆಗುತ್ತೆ.
ಒಂದು ಎರಡು ಕೌಂಟ್ರ್ ಮಾಡ್ರಿ. ಇನ್ನೊಂದು ಕಂಪ್ಯೂಟರ್ ಇಲ್ವಾ ನಿಮ್ಮಲ್ಲಿ? ಫಾರ್ಮಸಿ ಇನ್ನೊಂದು ಕೌಂಟ್ರ್ ಮಾಡ್ರಿ ಫಸ್ಟ್ ಇಮಿಡಿಯೇಟ್ ಆಗಿ. ಏನಾಗಿದೆ?
ನೀವ್ಯಾರು ಮೇಡಮ್? P H O.
ಎಷ್ಟೊತ್ತಾಯ್ತು ಬಂದೆಲ್ಲ ಕ್ಯೂನಲ್ಲಿ?
ನೋಡಿ ಸರ್, ಇಂಥ ವಯಸ್ಸಾದವರೆಲ್ಲ
ಅಮ್ಮ, ಎಷ್ಟೊತ್ತಾಯ್ತು ಕ್ಯೂನಲ್ಲಿ ಬಂದು ನೀವು? ಕಿತ್ನಾ ಟೈಮ್ ಅಮ್ಮ ಆಗೈತು?
ಸುಧೀರ್.
ಹನ್ನೆರಡು ಗಂಟೆ ಎರಡು ಅವರ್ ನಿಲ್ಸಿದಾರೆ ಅವರು.
ಒಬ್ರು ಇದು ಮೇಲ್ಗಡೆ ಸ್ಟೋರ್ ಇರುತ್ತೆ, ಒಬ್ಬರು ಆಫೀಸರು, ಮೂರು ಜನ ಸ್ಟೋರಿಗೆ ಹೋಗಿ.
ಎಲ್ಲಿ ನಮ್ಮ ಇವರಲ್ಲಿ ರೇ? ಇಮಿಡಿಯೇಟ್ ಒಂದು ಕಂಪ್ಯೂಟರ್ ಆ ಕಡೆ ಇನ್ನೊಂದು ನೀವಿಬ್ಬರು ಅರೇಂಜ್ ಮಾಡ್ರಿ ಅಂತ ಮಾಡ್ತೀರಿ.
ಓಕೆ
ಗಂಡು ಮಕ್ಳು ಎಲ್ಲಿಟ್ಟಿದ್ದೀರಾ? ಇದು ಹೆಣ್ಮಕ್ಳು ಆಯ್ತು, ಗಂಡು ಮಕ್ಳಲ್ಲಿ ಅದು ಖಾಲಿ ಅಲ್ಲೂ ಇದೆಯಾ?
ಇಲ್ಲ, ಇದೆ.
ಕಮ್ಮಿ. ಆ ಪ್ಲಾಸ್ಟರ್ ಮಾಡಿದ್ರೆ ಆರಾಮಾಗಿ ಕೂಡಿಸ್ತಾ ಇದ್ದಾರೆ.
ಮೂವ್ ಆಗಿ, ಮೂವ್ ಆಗಿ ಹೋಗಿ, ಮೂವ್ ಆಗಿ.
ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ?
ಸರ್, ಟೋಟಲ್ ನೈನ್ಟೀನ್ ಮೆಂಬರ್ಸ್ ಇದೆ ಸರ್.
ಇವತ್ತು ಎಷ್ಟು ಜನ ಇದ್ದೀರಿ?
ಸರ್, ಇವತ್ತು ಇಬ್ಬರು ರಜೆ ಲೀವಲ್ಲಿ.
ಅಪ್ಪ, ಹಾಸ್ಪಿಟ್ಲ್ ಬೋರ್ಡ್ ಹಾಕ್ತಾರೆ. ಎಷ್ಟು ಜನ ನರ್ಸ್ಗಳಿದ್ದಾರೆ?
Total thirty five sir.
ಹಾಂ, ಇಲ್ಲಿ ವೀಲ್ ಚೇರ್ ತಳ್ಕೊಳಕ್ ಯಾರು ಇಲ್ವಾ?
ಅದರಲ್ಲಿ
ನಿಮ್ಮ ನರ್ಸ್ಗಳು ಯಾರಿದ್ದಾರೆ ಅಟೆಂಡ್ರು? ವೀಲ್ ಚೇರ್ ಎಲ್ಲಿದೆ?
ಇಲ್ಲ ಸರ್, ಕ್ಲೋಸ್ ಮಾಡ್ತಾ ಇದೆ ಸರ್.
ಎಷ್ಟಿದೆ? ಎಷ್ಟಿದೆ?
ಇಲ್ಲಿ ಮೂರು ರೆಡಿ ಇದೆ.
ಹಾಂ, ಒಬ್ಬ ತಳ್ಬೇಕಲ್ಲ ಯಾರು ಬಂದ್ರೆ ಆ ಎಮ್ ಆರ್ ಹತ್ರ ಇಲ್ಲಿ ಇಟ್ಕೊಂಬರ್ತಾರೆ. ವಯಸ್ಸಾದ ಹೆಣ್ಣು ಮ- ವಯಸ್ಸಾದ ಹೆಣ್ಮಕ್ಳು.
ಅಲ್ಲ, ಡಯಾಲಿಸಿಸ್ ಪೇಷಂಟ್ ಹಿಡ್ಕೊಂಡ್ ಬರ್ತಾ ಇದಾರೆ, ನಮಗೆ ಗೊತ್ತಿಲ್ಲ.
ಸರ್, ಡಯಾಲಿಸಿಸ್ ಡಯಾಲಿಸಿಸ್ ಸಪ್ರೇಟ್ ಇದೆ ಸರ್.
ನಾನು ದಬಾಯಿಸ್ತಾ ಇದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ.
ಅವರೇ ಮೇಲೆ ಬಂದು ಕರ್ಕೊಂಡು ಹೋಗಿ ಮತ್ತೆ ಡ್ರಾಪ್ ಮಾಡಿ
ನೋಡ್ತಾ ಇದಾರೆ.
ಹೊಸ ಹಾಕೊಂಡಿದ್ಯಾ? ನೀವು ಇಲ್ವಾ? ಹೆಂಗ್ ಗೊತ್ತಾಗತ್ತೆ ಇಲ್ಲಿವರೆಗೂ ಅಂತ? ಎಕ್ಸ್ಪೀರಿಯನ್ಸ್ ಇದೆ.
ಸ್ವಲ್ಪ ಜಾಗ ಬಿಡಿ ಇವ್ರೆ.
ಅವ್ರ ಕಡೆ ಅವ್ರು ಇಲ್ಲಿ ಪೇಷಂಟ್ ಬೇಕು, ಅಲ್ಲೇ ಹೋಗಿ ತರ್ಬೇಕಾ? ಅಲ್ಲೇ ತರ್ಬೇಕಲ್ಲ. ಆರ್ ಒ ಪ್ಲಾಂಟ್ ನಂಬರ್ ಯಾವ್ದು ಚೆಕ್ ಮಾಡಕ್ಕೆ ಹೇಳು. ನೀರು ಬರ್ತಾ ಇದೆ, ಎಷ್ಟು ದಿವಸ ಆಗಿ ಮುಂದೋಗಿದೆ ಅಂತ ಚೆಕ್ ಮಾಡಕ್ಕೆ ಹೇಳು.
ಆಸ್ಪತ್ರೆ ನೋಡ್ರಿ, ಭಯ ಜನನೇ ಬರಲ್ಲ.
చెప్పಲ್ಲ, ನಿಜ ಹೇಳ್ಬೇಕು.
ನೀನು ಹೇಳು.
ನೀವು ನಿಜ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ ಜನಗಳಿಗೆ. ದುಡ್ಡು ತಗೊಂಡು ಓಟ್ ಹಾಕ್ತೀವಿ ನಾವು.
ಡೆಲಿವರಿ ಸುಮ್ಮನೆ ಆಗ್ಬಿಡುತ್ತಲ್ಲ, ಏನು ಹೇಳ್ತಾರೆ?
ನೋಡಿ, ನೀವು ಜನ ಒಂದು ನಿಮಿಷ ಒಂದು ನಿಮಿಷ ಕೇಳೋಣ.
ಅಲ್ಲ, ನಾವು ಮಾ ನಮ್ಗೆ ಗೊತ್ತದು.
ನಾವು ಜನ ಮೆಲೆ ಹಾಕಿದ್ರೆ ಎಲ್ಲ ಸರಿ ಮಾಡ್ತೀವಿ. ನಾವು ಸರಿ ಮಾಡಕ್ಕೆ ಒದ್ದಾಡ್ತೀವಿ, ನೀವೆಲ್ಲ ಏನಿಲ್ಲ ಅನ್ನೋದು ಏನು ಮಾಡ್ತೀವಿ? ನಮ್ಮ ಕೈ ಕಟ್ಟಾಕ್ತೀರಲ್ಲ, ನಾನೇನು ಮಾಡಿ?
ಈಗ ತಗೊಂಡಿದ್ರೆ ತಗೊಂಡಿದ್ದಾರೆ ಅಂತ ಹೇಳ್ತೀವಿ ನಾವು.
ಹಾಂ, ಯಾರ ಮೇಲೆ ಜಗಳ ಆಗಿದೆ?
ಏನ ಏನ?
ಇದು ಯಾರು ಹೊಡೆದಿದ್ದು?
ನಮ್ಮ ಹೆಣ್ಮಕ್ಳು ಸರ್.
ದೊಡ್ಡವ್ರ?
ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ನನ್ನ, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು ಕಾಲು ಮುರ್ದಾಕಿ ನುಂಗಿದ್ದೆಲ್ಲ ಮುರ್ದಾಕಿದ್ದಾರೆ ನಮ್ಮ ಹೆಣ್ಮಕ್ಳು ಸೇರಿ.
ನಿಮ್ಮ ಹೆಣ್ಮಕ್ಳಿಗ? ಏನ್ ಜಮೀನ್ ಡಿಸ್ಪ್ಯೂಟಾ?
ಮನೆ ಚಿಕ್ಕ ಮನೆ.
ಚಿಕ್ಕ ಮನೆ ಜಗಳ. ಹೆಣ್ಮಕ್ಳು ಯಾರು? ನಿಮ್ಮ ಅಕ್ಕ ತಂಗಿರ?
ಮೂರು ಜನ ಇದ್ದಾರೆ ಸರ್.
ಅವ್ರ ಮದುವೆ ಆಗಿದಾರಾ?
ಹಾಂ, ಆಗಿದೆ ಸರ್. ಗಂಡನ ಮನೇಲಿ.
ಅವ್ರು ಅವ್ರು ಬೇಕು ಅಂತಾನ?
ಹಬ್ಬಕ್ಕೆ ಅರ್ಶಿನ ಕುಂಕುಮ ಇಸ್ಕೊಂಡು ಹೋಗಿದ್ದು, ಬನ್ರಿ ಬಟ್ಟೆಗಳು ಇಸ್ಕೊ ಬಂದಿದ್ದೀನಿ ಅಂತ ಕರೆದ್ವಿ ಸರ್.
ಹಾ.
ನಮ್ಮತ್ತೆ ನಮ್ಮ ಮಾವ ಇಲ್ಲ.
ಹಾ.
ಕರೆದ್ಮೇಲೆ ಇಲ್ಲ, ನಮಗೂ ಭಾಗ ಬೇಕು ಮನೆಯಲ್ಲಿ, ನಮ್ಮ ಅಪ್ಪನ ದುಡ್ಡೆಲ್ಲ ಬೇಕು.
ಎತ್ಕೊಂಡು ಹೋಗ್ಬಿಡಿ ಅಂತ ಹೇಳ್ಬೇಕು.
ಹಾಂ, ಈ ಮಂತ್ ಇನ್ನ ಟೈಮ್ ಇದೆಯಲ್ಲ,
ಡೈಲಿ ಇಷ್ಟು ಕೊಡ್ತೀರಾ?
ಟೈಮ್ ಇದ್ರೆ ಬೇಡ.
ಇವೆಲ್ಲ ಡೈಲಿ ಇಷ್ಟಿಷ್ಟು ಇವತ್ತು ಎಷ್ಟು ಜನ ಬರ್ತಾರೆ?
ಇದು ಈ ಮಂತಲ್ಲಿದೆ ಸರ್, ಇನ್ನ ಇನ್ನ ಟೈಮ್ ಇದೆ ಸರ್, ಈ ಮಂತಲ್ಲಿದೆ.
ಎಷ್ಟು ಸಾವಿರ ಜನ ಬರ್ತಾರೆ? Expiry four of twenty five.
Four ಅಂದರೆ ಇದೆ ನಾಳೆಗೆ, ಫೋರ್ ಫೈವ್.
ಈ ಮಂತ್ ಏಪ್ರಿಲ್ ಏಪ್ರಿಲ್.
ಹಂಗಾದ್ರೆ ಎಕ್ಸ್ಪೈರಿ ಕೊಡ್ತೀರಾ? ಅವ್ರು ಹೆಂಗ್ ಗೊತ್ತಾಗುತ್ತೆ? ಇಷ್ಟೊಂದು ಕುಂತ ಇರ್ತಾರೆ.